ನೀವು ಸಾಧನೆ ಮಾಡಕ್ಕೆ ತಯಾರಿದ್ರೆ, ಕಷ್ಟಗಳು ಜಾಸ್ತಿ ಇದೆ, ಹಣಕಾಸಿನ ಅಡಚಣೆ ಇದೆ, ಹಣಕಾಸು ಬೇಗ ಸಂಪಾದನೆ ಮಾಡ್ಬೇಕು, ಮನೆಯಲ್ಲಿ ತೊಂದರೆ ಇದೆ, ಶತ್ರುಗಳ ಕಿರುಕುಳ ಇದೆ, ಇದು ಮುಖ್ಯವಾದ ಅಂಶ. ಇದು ಯಾರು ನಿಮ್ಗೆ ಹೇಳೋದಿಲ್ಲ, ನಾನು ಹೇಳ್ತಾ ಇದ್ದೀನಿ. ಈ ಒಂದು ಅಕ್ಷರಗಳು ಕೂಡ ಅಷ್ಟೇ ಬಿಡಿ ಬಿಡಿ ಬಿಡಿಯಾಗಿರ್ಬೇಕು. ಅಗ್ನಿ ಮುಂದೆ ಮಾಡುವಂತದ್ದಿರುತ್ತೆ, ಬೆಟ್ಟದ ಮೇಲೆ ಮಾಡುವಂತದ್ದಿರುತ್ತೆ. ಈ ಸಿದ್ಧಿ ಮಾಡೋದಕ್ಕೆ ನಾನು ಡಿಟೇಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಏನ್ ಗುರುಗಳೇ ಇಷ್ಟೆಲ್ಲ ಕಷ್ಟನ ಸಾಧನೆ ಮಾಡೋದು ಅಂತ ನೀವು ಕೇಳೋದಾದ್ರೆ ಏನು ಕಷ್ಟ ಇಲ್ಲ. ಯಾಕೆ ಅಂದ್ರೆ ನಾನ್ ನಿಮ್ ಜೊತೆಲಿ ಇರ್ತೀನಿ. ಮಂತ್ರ ಜಪ ಕಡಿಮೆ ಇರುತ್ತೆ, ಜ್ಞಾನ, ಬುದ್ಧಿ, ದೃಷ್ಟಿ, ಶಕ್ತಿ, ಆ ಒಂದು ಶ್ರವಣ, ಏನು ಕಿವಿಯಲ್ಲಿ ಕೇಳಿಸುವಂತದ್ದು ಎಲ್ಲಾನು ದೇವಿ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಒಂದು ಚಕ್ರದ ಮೂಲಕ. ಸಪೋಸ್ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಸಾಧನೆ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ. ಆವಾಗ ಯಾವ್ದು ಲಕ್ಷ್ಮೀ ನರಸಿಂಹ ಸ್ವಾಮಿ ಬೀಜಾಕ್ಷರ, ಬೀಜಾಕ್ಷರ ಜಪ ಆಯ್ತು. ಬೀಜಾಕ್ಷರ ಜಪ ನಂತರ ಉಸಿರಾಟದ ಒಂದು ವ್ಯಾಯಾಮ, ನಾಡಿ ಶುದ್ಧಿ ಮಾಡ್ಕೋಬೇಕು. ಇದನ್ ಮಾಡೋದ್ರಿಂದ ಹೊಟ್ಟೆ ಕಡಿಮೆ ಆಗತ್ತೆ, ಜೀರ್ಣ ಚೆನ್ನಾಗಾಗತ್ತೆ, ಹೊಟ್ಟೆಯಲ್ಲಿ ಕೊಬ್ಬು ಕಮ್ಮಿ ಆಗತ್ತೆ, ಈ ಒಂದು ದೃಷ್ಟಿ ಚೆನ್ನಾಗಿ ಓಡುತ್ತೆ, ಧ್ಯಾನ ಚೆನ್ನಾಗ್ ಆಗತ್ತೆ. ಒಂದು ಬೆಳಕು, ಒಂದು ಸೂರ್ಯನ ಬೆಳಕು ನಿಧಾನವಾಗಿ ತಯಾರಾಗತ್ತೆ. ಸೂರ್ಯನ ಬೆಳಕು ಇದೆಲ್ಲ ಬಂದ್ ಮಾಡಿ ಉಸಿರು ಫುಲ್ ತಗೊಂಡು ಬಂದ್ ಮಾಡ್ಕೊಂಡ್ರೆ ಏನಾಗತ್ತೆ, ಒಂದು ಇಪ್ಪತ್ತರಿಂದ ಅರವತ್ತು ಸೆಕೆಂಡ್ ವರೆಗೂ ನೀವು ನಿಲ್ಬೋದು. ಮೂಗು ಬಾಯೆಲ್ಲ ಲಾಕ್ ಮಾಡಿ ನಿಲ್ತ್ಕೋಬಹುದು. ಆ ರೀತಿ ಇಲ್ಲಿ ನಿಮ್ಮ ಒಂದು ಧ್ಯಾನನ ನಿಲ್ಲಿಸ್ಕೊಂಡ್ರೆ ನಿಮ್ಗೆ ನಿಮ್ಮದೇ ಒಂದು ಶಕ್ತಿ ಇಲ್ಲಿ ಕಾಣಿಸುತ್ತೆ. ಇದೆಲ್ಲ ಮಾಡೋರ್ಗೆ ಯಾವ ಕಾಯಿಲೆಗಳು ಬರಲ್ಲ, ನೆಗಡಿ, ಕೆಮ್ಮು, ನೆಗಡಿ, ಜ್ವರ, ಮೈಕೈ ನೋವು ಏನು ಬರಲ್ಲ. ಇದೆಲ್ಲ ಸಾಧನೆ ಅಂದ್ರೆ ಮುಗೀತು, ಬೇರೆ ಲೆವೆಲ್. ಅದ್ರಲ್ಲೂ ನನ್ನ ಹತ್ರ ತಗೊಳ್ಳೋರು ನೀವು ಅದೃಷ್ಟವಂತರು. ನೀವು ವಿಡಿಯೋ ನೋಡ್ತಾ ಇದ್ದೀರ ಅಂದ್ರೆ ನೀವು ಅದೃಷ್ಟವಂತರು ಅಷ್ಟೇ.